Akashvani.
Kannada Kannada ನಮ್ಮ ನಾಡು ಕನ್ನಡ.
ಕನ್ನಡ ಸಾಂಸ್ಕೃತಿಕ ಪರಿಸರ ಪರಿಚಯ, ಕನ್ನಡ ಲೋಕದ ವಿಚಾರ ವಿಸ್ಮಯ.
ನಮ್ಮ ನುಡಿಯು ಕನ್ನಡ.
ನಮಸ್ಕಾರ. ಇಂದಿನ ಕನ್ನಡ ಕಜ್ಜಾಯದಲ್ಲಿ ಮಹಾತ್ಮ ಗಾಂಧಿಯವರ ಮಂಗಳೂರು ಭೇಟಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಲವು ಭಾಷೆ, ಹಲವು ಸಮುದಾಯಗಳ ತವರು ನೆಲವಾದ ವಿಶಾಲ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಎಲ್ಲರನ್ನೂ ಜೊತೆಗೂಡಿಸಿಕೊಳ್ಳುವ ಉದ್ದೇಶದಿಂದ ಮಹಾತ್ಮ ಗಾಂಧಿಯವರು ದೇಶದ ಉದ್ದಗಲ ಸಾವಿರಾರು ಕಿಲೋಮೀಟರ್ಗಳ ದೂರವನ್ನು ಕ್ರಮಿಸಿದರು. ರಾಜಕೀಯ ಸ್ವಾತಂತ್ರ್ಯವಷ್ಟೇ ಅಲ್ಲದೆ ಅಸ್ಪೃಶ್ಯತೆ, ಜಾತಿ ಪದ್ಧತಿ, ತಾರತಮ್ಯ ನಿರ್ಮೂಲನೆ, ಹರಿಜನೋದ್ಧಾರ, ಹೆಣ್ಣು ಮಕ್ಕಳ ಶಿಕ್ಷಣ, ಮದ್ಯಪಾನ ನಿಷೇಧ, ಖಾದಿ ಪ್ರಚಾರಕ್ಕೆ ಆದ್ಯತೆ ನೀಡಿದ್ದರು. ಬಾಪೂಜಿಯವರು ಹಲವಾರು ಬಾರಿ ಕರ್ನಾಟಕಕ್ಕೆ ಬಂದಿದ್ದರು. ರಾಜ್ಯದ ಪಶ್ಚಿಮ ಕರಾವಳಿಯ ಸಣ್ಣ ಬಂದರು ಪಟ್ಟಣ ಮಂಗಳೂರು ಅವರನ್ನು ಬಹಳವಾಗಿ ಆಕರ್ಷಿಸಿದ್ದು, ಈ ನಗರಕ್ಕೆ 14 ವರ್ಷಗಳ ಅಂತರದಲ್ಲಿ ಒಟ್ಟು 3 ಬಾರಿ ಆಗಮಿಸಿದ್ದರು. ಮೊದಲ ಭೇಟಿ 1920ರಲ್ಲಿ ಆಗಸ್ಟ್ 19ರಂದು ರೈಲು ಮಾರ್ಗವಾಗಿ ಗಾಂಧೀಜಿಯವರು ಮಂಗಳೂರು ತಲುಪಿದರು. ಈ ಭೇಟಿಯ ಉದ್ದೇಶ ಅಸಹಕಾರ ಆಂದೋಲನ. ಸಾಯಂಕಾಲ ಸೆಂಟ್ರಲ್ ಮೈದಾನದಲ್ಲಿ ಬೃಹತ್ ಸಭೆಯನ್ನು ಉದ್ದೇಶಿಸಿ ಮಾತನಾಡಿ ಅಸಹಕಾರ ಆಂದೋಲನದ ತತ್ವಗಳನ್ನು ಮಂಗಳೂರಿನ ಜನತೆಗೆ ಮನದಟ್ಟು ಮಾಡಿದರು. ಗಾಂಧೀಜಿಯವರ ಪ್ರಥಮ ಭೇಟಿ ಮಂಗಳೂರಿನ ಇತಿಹಾಸದಲ್ಲಿ ನಡೆದ ಅಭೂತಪೂರ್ವ ಘಟನೆ. ಸೆಂಟ್ರಲ್ ಮೈದಾನದಲ್ಲಿ ನೆರೆದಿದ್ದ ಜನಸ್ತೋಮವನ್ನು ಉದ್ದೇಶಿಸಿ ಮಾತನಾಡಿದ ಗಾಂಧೀಜಿಯವರು ಅಹಿಂಸಾತ್ಮಕ ಅಸಹಕಾರ ಚಳುವಳಿಯನ್ನು ಮುಂದುವರಿಸಲು ಒಂದು ವರ್ಷದ ಒಳಗೆ 1 ಕೋಟಿ ರೂಪಾಯಿಗಳನ್ನು ಸಂಗ್ರಹಿಸುವ ವಿಚಾರವನ್ನು ಸಭೆಯ ಮುಂದಿಟ್ಟರು. ಆ ಸಭೆಯಲ್ಲಿ ಉಪಸ್ಥಿತರಿದ್ದ ಯುವ ಸಮಾಜ ಸುಧಾರಕ, ವಕೀಲ ಕಾರ್ನಾಡ್ ಸದಾಶಿವರಾವ್ ಅವರ ಪತ್ನಿ ಶಾಂತ, ಮಕ್ಕಳಾದ ರಾಧಾ ಮತ್ತು ಸಗುಣ ತಕ್ಷಣವೇ ತಮ್ಮ ಆಭರಣಗಳನ್ನು ಕಳಚಿ ಗಾಂಧೀಜಿಯವರಿಗೆ ನೀಡಿದರು. ಸಭೆಯಲ್ಲಿ ನೆರೆದಿದ್ದ ಬಹಳಷ್ಟು ಮಹಿಳೆಯರು ಕೂಡ ಆಭರಣಗಳನ್ನು ಗಾಂಧೀಜಿಯವರಿಗೆ ಅರ್ಪಿಸಿ ಹೋರಾಟಕ್ಕೆ ಹೊಸ ಶಕ್ತಿಯನ್ನು ಒದಗಿಸಿಕೊಟ್ಟರು. ಸ್ವಾತಂತ್ರ್ಯ ಸಂಗ್ರಾಮದ ಇತಿಹಾಸದಲ್ಲಿ ಈ ಘಟನೆಗೆ ಸಿಗಬೇಕಾದಷ್ಟು ಮಹತ್ವ ಸಿಕ್ಕಿಲ್ಲ. ಈ ಭೇಟಿಯಲ್ಲಿ ಮೌಲಾನಾ ಶೌಕತ್ ಅಲಿಯವರು ಗಾಂಧೀಜಿಯವರ ಜೊತೆ ಇದ್ದರು. ಮಂಗಳೂರಿಗೆ ಗಾಂಧೀಜಿಯವರು ನೀಡಿದ ಮೊದಲ ಭೇಟಿಯಿಂದಾದ ದೊಡ್ಡ ಪರಿಣಾಮವೆಂದರೆ ಕಾರ್ನಾಡ್ ಸದಾಶಿವರಾಯರು ಪರಿಪೂರ್ಣ ನಾಯಕನಾಗಿ ರೂಪುಗೊಂಡದ್ದು. ಗಾಂಧೀಜಿಯವರ ಎರಡನೇ ಮಂಗಳೂರು ಭೇಟಿ 1927ರ ಖಾದಿ ಪ್ರಚಾರದ ಭೇಟಿ. ಅವರು ಅಕ್ಟೋಬರ್ 26ರಂದು ರೈಲಿನ ಮೂಲಕ ಕೇರಳದಿಂದ ಮಂಗಳೂರಿಗೆ ಆಗಮಿಸಿದರು. ಡೊಂಗರಕೇರಿಯ ಕೆನರಾ ಬಾಲಕರ ಶಾಲೆಯ ಭುವನೇಂದ್ರ ಸಭಾಭವನದಲ್ಲಿ ಲೋಕಮಾನ್ಯ ಬಾಲಗಂಗಾಧರ ತಿಲಕರ ವರ್ಣಚಿತ್ರವನ್ನು ಅನಾವರಣಗೊಳಿಸಿ ನೆರೆದಿದ್ದ ಬೃಹತ್ ಜನಸ್ತೋಮವನ್ನು ಉದ್ದೇಶಿಸಿ ಮಾತನಾಡಿದರು. ತುರ್ತಾಗಿ ತಮ್ಮನ್ನು ಭೇಟಿಯಾಗಬೇಕೆಂದು ದೆಹಲಿಯಿಂದ ವೈಸರಾಯ್ ಅವರ ಕರೆ ಬಂದ ಕಾರಣ ಮಂಗಳೂರು ವಾಸ್ತವ್ಯವನ್ನು ಮೊಟಕುಗೊಳಿಸಿ ಅಕ್ಟೋಬರ್ 27ರಂದು ಸಮುದ್ರ ಮಾರ್ಗವಾಗಿ ಮುಂಬೈಗೆ ತೆರಳಿದರು. ಗಾಂಧೀಜಿಯವರ ಮೂರನೇ ಮತ್ತು ಕೊನೆಯ ಮಂಗಳೂರು ಭೇಟಿ 1934ರ ಫೆಬ್ರವರಿ 24 ಮತ್ತು 25. ಈ ಭೇಟಿಯ ಉದ್ದೇಶ ಹರಿಜನೋದ್ಧಾರ ಹಾಗೂ ಮದ್ಯಪಾನ ನಿಷೇಧ.
ಫೆಬ್ರವರಿ 24ರಂದು ಮಂಗಳೂರಿನ ಹಳೆ ಬಂದರು ಸಮೀಪದ ಜ್ಞಾನೋದಯ ಸಮಾಜ ಮಂದಿರದಲ್ಲಿ ಪಾನ ನಿಷೇಧ ಕುರಿತು ಭಾಷಣ ಮಾಡಿದರು. ಮೀನುಗಾರ ಸಮುದಾಯದ ಪ್ರತಿನಿಧಿಗಳು ಉಪ್ಪಿನ ಸತ್ಯಾಗ್ರಹವನ್ನು ಬೆಂಬಲಿಸಿ ನೀಡಿದ ಮನವಿ ಮತ್ತು ದೇಣಿಗೆಯನ್ನು ಸ್ವೀಕರಿಸಿದರು. ಫೆಬ್ರವರಿ 25ರ ಮುಂಜಾನೆ ಹರಿಜನ ಕೇರಿಗೆ ಭೇಟಿ ನೀಡಿದರು. ಡಾಕ್ಟರ್ ಆನಿ ಬೆಸೆಂಟ್ ಅವರು ಮಂಗಳೂರಿನಲ್ಲಿ ಹೆಣ್ಣು ಮಕ್ಕಳಿಗಾಗಿ 1919ರಲ್ಲಿ ಸ್ಥಾಪನೆ ಮಾಡಿದ್ದ ನ್ಯಾಷನಲ್ ಶಾಲೆಗೆ ಭೇಟಿ ನೀಡಿದರು. ಕುದ್ಮುಲ್ ರಂಗರಾವ್ ಎಂಬ ಆಗರ್ಭ ಶ್ರೀಮಂತ ಸಾಮಾಜಿಕ ಮುಂದಾಳು ಹಿಂದುಳಿದ ವರ್ಗದವರ ಏಳಿಗೆಗಾಗಿ ಡಿಪ್ರೆಸ್ಡ್ ಕ್ಲಾಸಸ್ ಮಿಷನ್ ಎಂಬ ಆಂದೋಲನವನ್ನು ಪ್ರಾರಂಭಿಸಿದ್ದರು. ಅವರು ಈ ವರ್ಗದ ಜನರಿಗೋಸ್ಕರವೇ ಮಂಗಳೂರಿನಲ್ಲಿ ಶಾಲೆಯನ್ನು ತೆರೆದು ಅವರನ್ನು ಸಮಾಜದಲ್ಲಿ ಸಬಲರನ್ನಾಗಿ ಮಾಡಲು ಸರ್ವ ಪ್ರಯತ್ನವನ್ನೂ ನಡೆಸುತ್ತಿದ್ದರು. ಗಾಂಧೀಜಿಯವರು ಫೆಬ್ರವರಿ 25ರಂದು ಕುದ್ಮುಲ್ ರಂಗರಾಯರ ಹರಿಜನ ಶಾಲೆಗೆ ಭೇಟಿ ನೀಡಿದರು. ಗಾಂಧೀಜಿಯವರ ಈ ಭೇಟಿಯ ಮತ್ತೊಂದು ಪ್ರಮುಖ ಕಾರ್ಯಕ್ರಮವೆಂದರೆ ಡೊಂಗರಕೇರಿಯ ಕೆನರಾ ಹೆಣ್ಣು ಮಕ್ಕಳ ಪ್ರೌಢಶಾಲೆಯ ವಠಾರದಲ್ಲಿ ಕೃಷ್ಣ ಮಂದಿರಕ್ಕೆ ಶಿಲಾನ್ಯಾಸ. ಕೆನರಾ ಶಾಲೆಯಲ್ಲಿ ಆಗಲೇ ಹರಿಜನ ವಿದ್ಯಾರ್ಥಿನಿಯರಿದ್ದರು ಮತ್ತು ಕೃಷ್ಣ ಮಂದಿರಕ್ಕೆ ಜಾತಿ ಭೇದವಿಲ್ಲದೆ ಎಲ್ಲರಿಗೂ ಪ್ರವೇಶವಿದೆ ಎಂದು ತಿಳಿದು ಗಾಂಧೀಜಿಯವರು ಅತ್ಯಂತ ಸಂತೋಷದಿಂದ ಶಂಕುಸ್ಥಾಪನೆ ನೆರವೇರಿಸಿದರು. ಸಾರ್ವಜನಿಕ ಸಭೆಯನ್ನು ಉದ್ದೇಶಿಸಿ ಮಾತನಾಡಿ ಸ್ವಾತಂತ್ರ್ಯ ಸಂಗ್ರಾಮಕ್ಕಾಗಿ ಮಂಗಳೂರಿನ ಜನರು ನೀಡಿದ ದೇಣಿಗೆಯನ್ನು ಸ್ವೀಕರಿಸಿದರು. ದೇಶಭಕ್ತ ಕಾರ್ನಾಡ್ ಸದಾಶಿವರಾಯರನ್ನು ಬ್ರಿಟಿಷ್ ಸರ್ಕಾರ ತಿರುಚನಾಪಳ್ಳಿಯ ಜೈಲಿನಲ್ಲಿ ಇರಿಸಿತ್ತು. ಗಾಂಧೀಜಿಯವರ ಹಿಂದಿನ ಎರಡು ಭೇಟಿಗಳಲ್ಲಿ ಚಟುವಟಿಕೆಯಿಂದ ಓಡಾಡಿದ್ದ ಅವರ ಅನುಪಸ್ಥಿತಿ ಈ ಭೇಟಿಯಲ್ಲಿ ಎದ್ದು ಕಾಣುತ್ತಿತ್ತು. 1934ರ ಫೆಬ್ರವರಿ 25ರಂದು ಗಾಂಧೀಜಿಯವರು ಕಾರ್ನಾಡರ ತಾಯಿ ರಾಧಾಬಾಯಿ ಅವರನ್ನು ಕಾಣಲು ಕದ್ರಿ ಮಾರುಕಟ್ಟೆ ಸಮೀಪ ಅವರ ನಿವಾಸಕ್ಕೆ ಕಾಲ್ನಡಿಗೆಯಿಂದ ಹೋಗಿ ಸಾಂತ್ವನ ನೀಡಿದರು. ಗಾಂಧೀಜಿಯವರ ಭೇಟಿಗಳಿಂದಾಗಿ ಕರಾವಳಿ ಜಿಲ್ಲೆಯಲ್ಲಿ ಸ್ವಾತಂತ್ರ್ಯ ಚಳುವಳಿಗೆ ಪ್ರೇರಣೆಯ ಜೊತೆಗೆ ಕರಾವಳಿಯ ಸಾಮಾಜಿಕ ರಾಜಕೀಯ ಚಿತ್ರಣದಲ್ಲೂ ಪರಿಣಾಮಕಾರಿ ಬದಲಾವಣೆಗಳಾದವು. 1934ರ ಗಾಂಧೀಜಿಯವರ ಮಂಗಳೂರು ಭೇಟಿಯನ್ನು ಅತ್ಯಂತ ವಿಶಿಷ್ಟ ಭೇಟಿ ಅಥವಾ ಮೋಸ್ಟ್ ಚೆರಿಶ್ಡ್ ವಿಸಿಟ್ ಎಂದು ಇತಿಹಾಸಕಾರರು ಗುರುತಿಸುತ್ತಾರೆ. ಜೈ ಹಿಂದ್.
ದೇಶ ಬೇರೆ ಭಾಷೆ ಬೇರೆ ದೇಶ ಒಂದೇ ಭಾರತ.
kannadakajjaya ಕೇಳಿದಿರಿ. ನಿರೂಪಣಾ ಸಾಹಿತ್ಯ, ನಿರೂಪಣೆ, ನಿರ್ವಹಣೆ ಕನ್ಸೆಪ್ಟಾ ಫೆರ್ನಾಂಡಿಸ್.